ಅಯ್ಯೋ, ಸೀರೆ ಯಾಕವ ತರಕ್ಕೆ ಹೋಗಿದ್ದೆ? ಯಾವ ಸೀರೆ ಸಂಪತ್ತು ತರಕ್ಕೆ ಹೋಗಿದೆ? ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರತ್ತೆ. ಇನ್ನೇನು ಮಾಡಿರಿ ನೀವು? ಮಾಡೋಷ್ಟ ಮಾಡಿದಿರಿ, ಧೈರ್ಯ ಕಳ್ಕೊಬೇಡಿ, ಸುಮ್ಕಿರಿ.
ಅಲ್ಲ ಕಣವ, ಮಾರಿ ಹಬ್ಬದಲ್ಲಿ ಚೆನ್ನಾಗೇ ಇತ್ತಲ್ಲ ಅಪ್ಪ. ಚೆನ್ನಾಗಿ ನೀವು ಫೋನಲ್ಲೂ ಮಾತಾಡ್ತಲ್ಲ ನಮ್ಮ ಕೊಟ್ಲುವೆ.
ಅಯ್ಯೋ, ಚೆನ್ನಾಗೇ ಇತ್ತು ಕಣಪ್ಪ, ಏನೂ ಇಲ್ಲ, ಚೆನ್ನಾಗೇ ಇದ್ದಿದ್ರು. ಅವತ್ತು ಮೊನ್ನೆ ದಿವಸ, ಹ್ಞೂ ಮೊನ್ನೆ ಮೊನ್ನೆ ಬಾರ್ ತಕ ಬರ್ತೀನಿ ಕಣಮ್ಮಿ, ಮರಿ ಕಡ್ದ ಕೂದವ್ರೆ ಅಂತ ಅಂದರು. ಅಯ್ಯೋ, ಏನು ದರಿದ್ರು ಅಪ್ಪ, ನೆನೆ ತಿಂದಿ ಅನ್ಕೊಂಡು ನಾನುವೇ ಅದ್ರಸ್ತೆ. ಯಾವ ಬಾಡು ಬೇಡ, ಏನು ಬೇಡ, ಹೋಗು, ಸುಮ್ಮನೆ ತರಬೇಡ ನೀನು ಏನುವೆ, ನನಗೆ ಮಾಡೋಕೆ ಹಾಕಿಲ್ಲ ಅಂದೆ. ಸುಮ್ಮನೆ ಇರಲೇ, ನನಗೆ ತಿನ್ನಂಗೆ ಆಗ್ಬಿಟ್ಟದೆ ಕೈಮವ. ಅಪ್ಪರ ದಿವಸ ಆಗೋಯ್ತಲ್ಲ ಕೈಮ ತಿಂದು, ಅಲ್ಲ ಹಾಕಿಲ್ಲ ಮಟನ್ ತಿನ್ನೋಕ್ಕೆ, ಕೈಮಕ್ಕೆ ಕತ್ತರಿಸ್ಕೊ ಬರ್ತೀನಿ ಒಂದು ಅರ್ಧ ಕೆಜಿಯ ಅಂತ ಅಂದರು. ಹಂಗೂ ನಾನು ಬೇಡ ಅಂತ ಗಿಂಜಾಡ್ದೆ. ಹಿಂಗೆ ಹೋದ್ರೆ ಹಿಂಗಾಗಿ ಕತ್ತರಿಸ್ಕೊ ಬಂದರು. ಅಚ್ಚುಕಟ್ಟಾಗಿ ಹಾಕಿ ಅದವ ಮಾಡು ಅಂದರು. ಆಯಿತು ಮಾಡ್ತೀನಿ ಸುಮ್ಕಿರೋ ಮರೆ ಅನ್ಕೊಂಡು ನಾನು ಮಾಡಿದೆ. ಮಾಡಿಬಿಟ್ಟು ನಾಲ್ಕೈದು ಉಂಡೆನೂ ತಿಂದರು. ಅಚ್ಚುಕಟ್ಟಾಗಿ ಉಂಡು ತಿಂದು ಉಂಡ್ಬಿಟ್ಟು ಚೆನ್ನಾಗಿ ಮಾತಾಡ್ಕೊಂಡ್ರು. 11 ಗಂಟೆ 12 ಗಂಟೆ ಗಂಟ್ಲು ಕಣ್ಬಿಕ್ಕೆಮ ಇಷ್ಟು 9 ಗಂಟೆಗೆ ಮನೆ ಕತ್ತಿದ್ರು ಕಣೆ ಸದಿ. 9 ಗಂಟೆಗೆ ನಿದ್ದು ಬರ್ತದೆ ನಿದ್ದು ಬರ್ತದೆ ಅನ್ಕ ಮನೆ ಬಿಡೋರು. ಟಿವಿ ಗಿವಿನೂ ನೋಡ್ದೋರಲ್ಲ. ನಾನು ಧಾರಾವಾಹಿ ಗಿರಾವಾಹಿ ನೋಡ್ಕೊಂಡು 11 ಗಂಟೆನೇ ನಾನು ಯಾವಾಗಲೂ ಧಾರಾವಾಹಿಗಳೆಲ್ಲ ಮುಗಿಯೋ ಗಂಟೆ ಮನೆ ಕಳಕಿವಲ್ಲ ನೋಡ್ತಾ ಕುಂತಿದ್ದೆ. ಅವ್ರು ಮಾತ್ರ ಆಫ್ ಮಾಡಮಿ ಆಫ್ ಮಾಡು, ಕಣ್ಣಿಗೆ ಚುತ್ತಂಗಾಯ್ತದೆ ಆಫ್ ಮಾಡು ಅಂದರು. ನಾನು ಹಾಗೂ ಗಿಂಜಾಡ್ದೆ, ಅಯ್ಯೋ ನಿಂದೊಳೆ ಸರಿಯಾಗೋಯ್ತಲ್ಲ, ನೀನು ನೋಡೋಕ್ಕಿಲ್ಲ ನೋಡೋಗೂ ಬಿಡೋಕ್ಕಿಲ್ಲ, ಏನಿಂಗೆ ಅಡಿಯೋ ಕಾಣೆ ನೀನು ಅಂತ ನಾನು ಗಿಂಜಾಡ್ದೆ. ಹಂಗುವೆ ಸುಮ್ಮನೆ ಕಳಕಾರ ನೆಮ್ಮದಿ ಕೊಡು ಕೊಡು ಹಂಗೆ ಹಿಂಗೆ ಅಂದರು. ಆಯಿತು ಯಾಕೋ ಇವನು ಬಿಡೋಲ್ಲ ಅಂದ್ಬಿಟ್ಟು ನಾನು ಟಿವಿ ಆಫ್ ಮಾಡಿಬಿಟ್ಟು ಮನೆ ಕಂಡೆ ಕಣವ. ನನಗೂ ಬರ್ನಿದ್ದತ್ತೆ ಬಿಡ್ತು, ಉಂಡಿದ್ನಾಗ ಹೊರ್ತುಂಬವ. ಅವರು ಬೇನುಗಳಿಗೆ ಅವರು ಗೊರಕೆ ಹೊಡಿತಿದ್ರೆ ಮನೆ ಕಂದ್ರ ಅಂದ್ಬಿಟ್ಟು ನಾನು ಮನೆ ಕಂಡೆ. ಮನೆ ಕಂಡ್ಮೇಲೆ 4 ಗಂಟೆ ರಾತ್ರಿಗೆ ನಳ್ಳಾಡ್ತಿದ್ರು. ಅಯ್ಯೋ ಯಪ್ಪ ಅಯ್ಯವ್ವ ಅಂದ್ಕೊಂಡು ನಳ್ಳಾಡ್ತಿದ್ರು. ನಾನು ಇದ್ಯಾಕಪ್ಪ ಯಾಕೆ ಹಿಂಗೆ ನಳ್ಳಾಡಿರಿ, ಏನಾಯಿತು ಯಾಕೆ ಏನು ಅಂದ್ಬಿಟ್ಟು ನಾನು ಎಚ್ಚರ ಮಾಡಿದೆ. ಇದು ಚಂದ, ಇದ್ಯಾಕೆ ಹಿಂಗೆ ನಳ್ಳಾರು, ಚೆಂದಾಗೆ ಉಂಡ್ಬಿಟ್ಟು ತಿನ್ಬಿಟ್ಟು ಮನೆಗೆ ಕಂದಿದ್ದೀರಿ, ಹಿಂಗೆ ನಳ್ತೀರಲ್ಲ, ಏನು ಬಾಡು ಬಾಡು ಅನ್ಕೊಂಡು ಸುಮ್ಮ ತಿನ್ಬಿಟ್ಟು ಹಿಂಗೆ ನಳ್ತೀಯಲ್ಲ, ಸಂಕಟ ಪಡ್ತೀಯಲ್ಲ ನೀನು ಅನ್ಕೊಂಡು ನಾನು ಗಿಂಜಾಡ್ಕೊಂಡು ಏಳಿಸ್ದೆ. ಏಳ್ಸಿದ್ಕೆ ನನಗೆ ಆಯ್ತಿಲ್ಲ ಕಣಮ್ಮಿ, ಆಯ್ತಿಲ್ಲ ನನಗೆ, ಯಾಕೋ ಎದೆಲ್ಲ ಒತ್ತುತ್ತದೆ, ಆಯ್ಕಿಲ್ಲ ಆಯ್ಕಿಲ್ಲ ಅಂದರು. ಹಂಗಾರೆ ಹಾಸ್ಪಿಟ್ಲ್ಗಾರೆ ಹೋಗದ, ಹೇಳೋಣ ಯಾರನ್ನಾರು ಕರೆಯೋಣ ಅಂತ ಅಂದೆ. ಚೆನ್ನಕ್ಕೆ ಫೋನ್ ಮಾಡ್ತೀನಿ ತಡೀರಿ, ಯಾರು ಯಾವ ಇದ ಇವನಿಗೆ ವೆಂಕಟೇಶನ್ಗೆ ಬೇಕಾದ್ರೆ ಆಟೋಕ್ಕೆ ಹೇಳ್ಕೊಂಡು ಕರ್ಕೊ ಹೋಯ್ತೀನಿ, ಹೇಳಿ ಹೇಳಿ ಅಂದೆ. ಇಲ್ಲ ಇಲ್ಲ ಕತೆ, ನಾನು ಹಾಸ್ಪಿಟ್ಲು ಗಿಸ್ಪಿಟ್ಲು ಎಲ್ಲಿಗೂ ಬರೋಕ್ಕಿಲ್ಲ ನನಗೆ, ನೀನು ಆಚೆಗೆ ಮಂಚ ಹಾಕ್ಸು ಅಂದರು.
ಆಚೆಗೆ ಮಂಚ ಹಾಕ್ಸು ಅಂದ್ರಲ್ಲ ಅಂದ್ಬಿಟ್ಟು ನಾನು ಇದ್ದೋಳು ಏನು ಮಾಡ್ಬಿಟ್ಟೆ, ಸುಮ್ಮನಿರಿ ಸುಮ್ಮನಿರಿ, ಯಾಕೆ ಬೀದಿಗೆ ಸಾಯಕ್ಕಿಂತ ಮುಂದಾಗೆ ಇದು ಯಾಕೆ ಹಿಂಗೆ ತಂದು ಮನ್ಸ್ಕೊಂಡಿದ್ದಾಳ ಅಂತ ಜನ ಕೈಲಿ ತೋರಿಸ್ಬೇಕಾ ನೀವು? ಇದು ಯಾಕ ಪಕ್ಕದವ್ರ ಜನಗಳಿಗೆ ನಮ್ಮ ಕಂಡ್ರೆ ಒಟ್ಟುರಿ, ಸುಮ್ಮನಿರು ಮರೆಯ ನೀನು ಅಂದ್ಬಿಟ್ಟು ನಾನು ಹಂಗೆ ಅಂದೆ ಕಣೆ ಸೋದಿ. ಹಂಗೆ ಅಂದಿದ್ಕೆ ಇಲ್ಲ ಇಲ್ಲ ನೀನು ಆಚೆಗೆ ಹಾಕ್ಸು ಮಂಚ ಹಾಕ್ಸು ಹಾಕ್ಸು ಅಂದ್ಕೊಂಡು ಏನು ಆಟ ಹಿಡಿದ್ರು. ಇನ್ನು ಇವನು ಹಿಡ್ದು ಮುಷ್ಟಿ ಹೇಳಿದ ಮಾತ ಇನ್ನೂ ಇನ್ನೂ ಹೇಳಿದ್ದ ಕೇಳಕ್ಕಿಲ್ಲ, ಇವನು ಹಿಡ್ದಂಗೆ ಮುಗೀತು ಅಂದ್ಬಿಟ್ಟು ನಾನು ಯಾರ ಕರೆ ನಾಕಂಟ್ರೆ ಅದ್ರಲ್ಲಿ ಅಂದ್ಬಿಟ್ಟು ಯಾವ್ದಕ್ಕೂ ಇರಲಿ ಅಂದ್ಬಿಟ್ಟು ಈಚೆಗೆ ಎದ್ದು ಬಂದೆ. ಇಲ್ಲಿ ನಮ್ಮ ಮನೆ ಒತ್ತಿಲಿ ಒಂದು ಐದಾದ ಶ್ರೀನಿವಾಸ ಅಂತ ಅವ ಇದನ್ನು ಕೂಕಂಡೆ, ಮಗ ಶ್ರೀನಿವಾಸ ಬಪ್ಪ ಇಲ್ಲಿ ಅಂದೆ. ಏನಮ್ಮ ಏನಮ್ಮ ಅನ್ಕೊಂಡು ಒಟ್ಟಿಗೆ ಕರೆದಕ್ಷಣ ಓಡ್ಬತ್ತು ಪಾಪ ಒಯ್ದ. ಏನಮ್ಮ ಏನಮ್ಮ ಅಂತ, ನೋಡಪ್ಪ ಇಲ್ಲಿ ನಿಮ್ಮ ರಾಮ್ ತಾತ ಹಿಂಗೆ ಆಚೆ ಮಂಚಾಕ್ಸು ಮಂಚಾಕ್ಸು ಅಂತ ಕುಂತದೆ, ಹಿಂಗೆ ನೋಡ್ ಮಗ ಹಿಂಗೆ ಹೊಟ್ಟೆ ಉರಿಸ್ತದಲ್ಲ ನಮ್ಮನ್ನ ಅಂತ ಅಂದೆ. ಆಗ ಅವನು ಹೇಳ್ದ, ಅಯ್ಯೋ ಏನೂ ಆಗಿಲ್ಲ ಸುಮ್ಕಿರು, ಏನೂ ಹಾಕಿಲ್ಲ, ಇಲ್ಲ ನಡಿ ಜೀವಕ್ಕಾಗದೆ ನಾನೇ ಹಾಸ್ಪಿಟ್ಲ್ ಕರ್ಕೊ ಹೋಯ್ತೀನಿ ಅಂದೆ. ಬ ಕರ್ಕೊ ಹೋಯ್ತೀನಿ ಅಂತ ವೈದ್ಯಂಗಂತು. ಹಂಗಂದಿದ್ಕೆ ಇಲ್ಲ ಇಲ್ಲ ಕಣಪ್ಪ, ಇಲ್ಲ ನೀನು ಆಚೆ ಮಂಚ ಹಾಕು ಹಾಕು ಅಂತು. ಆಗ ಇಲ್ಲೇ ಆ ಜಾರದಲ್ಲಿ ಎತ್ತಿ ಮಂಚ ಹಾಕ್ತು. ಆಮೇಲೆ ನನ್ನ ಮಗಳು ಕರ್ಸು ಕೆಂಪಿ ಕರ್ಸು ಗಂಗೆ ಕರ್ಸು ಅಂದರು. ಆಮೇಲೆ ಕೆಂಪಿ ಗಂಗೆ ಕರ್ಸು ಅಂತ ಅಂದ್ರಲ್ಲ ಅಂದ್ಬಿಟ್ಟು ನಿನ್ನ ಗಂಡು ಮಕ್ಳು ಬೇಡವಾ ಅಂತ ನಾನು ಅಂದೆ. ಕರ್ಸು ಅವ್ರನ್ನವೇ ಅಂತ ಅಂದರು. ಅವ್ರ ಸುದ್ದಿ ಎತ್ತಿದ್ರೆ ಆಯ್ತಿದ್ದಿಲ್ಲ ಕಣೆ ಸೋದಿ. ಅವ್ರು ಯಾವಾಗ ಮೈಸೂರಿಗೆ ಬಿಟ್ಬಿಟ್ಟು ಹೊಂಟೋದ್ರು ಆ ತಾವಿಂದನೂ ಅವ್ರ ಹೆಸ್ರು ಎತ್ತಿದ್ರೆ ಇವನಿಗೆ ಕ್ಯಾಣ ಕಿತ್ತು ಹೋದ್ರನು. ಅವ್ರ ಸುದ್ದಿ ಎತ್ಬೇಡ, ಬಡ್ಡೆಕ್ಕೂ ಸುದ್ದಿ ಎತ್ಬೇಡ ಅನ್ಕೊಂಡು ಕ್ಯಾಣ ಕಿತ್ತಾಡನು. ಆಗ ನಾನೇನು ಮಾಡಿದೆ, ಯಾಕೋ ಏನೋ ಕುಡ್ಗಿಡ್ದ್ಬಿಟ್ಟಿದ್ನ ಹೆಂಗೋ ಅನ್ಕೊಂಡು ನಾನು ಸುಮ್ಮನೆ ಅದೇ ಕಣವ, ತಡ ಚೆನ್ನಾಕೊಂಡು ಒಂಚೂರು ಬೆಳ್ಕಾಲಿ ಅಂದ್ಬಿಟ್ಟು ಬೆಳ್ಕಾದಷ್ಟು 6 ಗಂಟೆಗೆ ಓಡೋದು ಚೆನ್ನಾಗಿ ಕರ್ಕೊಬರೋಕೆ. ಹೋದ್ಮೇಲೆ ಆಮೇಲೆ ನೋಡ್ತೀನಿ, ಅಕ್ಕ ಬಂದು ಹೇಳ್ತದೆ, ಹಣ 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 ಅಂತ ಎಷ್ಟು ಎದಾಳ್ಸೋರು ಎದಾಳ್ತೇನೆ ಇಲ್ಲ. ಹಾಂ ಹ್ಞೂ ಅನ್ನೋದು ಅಷ್ಟೇ ಆಯಿತು. ನನ್ನ ಹಳೆ ಮನೆ ಹತ್ರ ಕರ್ಕೊಂಡೋಗಿ ನನ್ನ ಹಳೆ ಮನೆ ಹತ್ರ ಜೀವ ಬಿಡಬೇಕು ಅಂತ ಅಂತು. ನಡೀರಿ ಹಾಸ್ಪಿಟ್ಲಿಗೆ ಹೋಗೋದಂದಿಕ್ಕೆ ನನಗೆ ಕುಯ್ಸೋದು ಕೊರ್ಸೋದು ಮಾಡಬೇಡ, ನನಗೆ ನಾನು ಮುಗಿದು ಬಂದದೆ, ನನ್ನ ಹಳೆ ಮನೆ ಹತ್ರ ಕರ್ಕೊಂಡೋಗಿ ಮನ್ಸು ಬಿಡು ನೀನು, ನಿನ್ನ ಅಮ್ಮ ಕಾಲು ಕಟ್ಕೊತೀನಿ ಅಂತ ಕನೆ ಸೋದಿ. ನನಗೆ ಕೈ ಕಾಲು ನಡುಗತ್ಕೊಬಿಟ್ಟು ನಾನು ಹೊಡಿ ತುಟಿ ಮ್ಯಾಕು ಇನ್ನಿಲ್ಲ, ಸುಮ್ಮನೆ ಬೆಪ್ಪನಾಗ ನಿಂತ್ಕೊಬಿಟ್ಟೆ ಕಣವ. ಆಗ ಪಾಪ ಜನಕ್ನೆಯ ಯಾರೇನೋ ಕರ್ಕೊಂಡು ಒಯ್ದ ಆಟೋ ಕೇಳ್ಕೊಂಡು ಕರ್ಕೊಂಡೋಗಿ ಮಂಚ ಹಾಕ್ಬಿಟ್ಟು ಮನಗಿಸ್ತೋ ಕಣವ. ಇನ್ನು ಮನಗಿಸಿ ಮುಗ್ಲ ಕೊಟ್ಟಕ್ಷಣ ಪಟ್ನೆ ಜೀವನೇ ಹೊಂಟೋಯ್ತಲ್ಲ. ಒಂದು ಗುಟುಕ್ ನೀರು ಕುಡಿನಿಲ್ಲ, ಒಂದು ಅಳದ್ನಿಲ್ಲ, ನಸಗ್ನಿಲ್ಲ, ಅದು ಯಾವ ಮಾಯದಲ್ಲಿಲ್ಲ, ಒಂದು ಒಳ್ಳೆ ಮಾತನ್ನೇ ಹೇಳಿಲ್ಲ ಕಣವ. ಹಿಂಗೇನು ಮಾಡ್ಕೊಂಡು ಎಂತ ಮಾಡ್ಕೊಂಡು ನಾನು ಬಿಟ್ಬಿಟ್ಟು ಹೋದ್ರೆ ಅಂತ ಒಂದು ಒಳ್ಳೇದೊಂದು ಮಾತನ್ನು ಮಾತಾಡ್ನಿಲ್ವಲ್ಲ. ಒಂದೇ ಸತಿ ಪಟ್ನೆ ಜೀವ ಹೋಯ್ತು ಕಣವ. ಏನು ಮಾಡಿ ಸದಿ, ಏನು ಮಾಡಿಯವ?
ಅಯ್ಯೋ ಸುಮ್ಮನಿರು, ನನಗೆ ಕೈ ಕಾಲ ಓಡಕ್ಕಿಲ್ಲ ಕಣೆ ಸರಿ, ಕೈ ಕಾಲ ಓಡಕ್ಕಿಲ್ಲ, ಎದ್ದಿ ನಿದ್ದೆ ಮಾಡಕ್ ಬಿಡ್ತಿದ್ದಿಲ್ಲ. 5 ಗಂಟೆ ರಾತ್ರಿಗೆ ಬಾಯಿ ಬಡ್ಕೊಳ್ಳೋನು, ಎದಳೋ ಮುಂಡೆ ಎದಳೋ ಮುಂಡೆ ಅಂತ. ಅದು ಮಾಡು ಇದು ಮಾಡು ಉಪ್ಪೆಸ್ರು ಮಾಡು ಉಣ್ತಿದ್ದಿಲ್ಲ. ಅವನಿಗಾರ ಅಡಿಯಾಗಿ ಮಾಡ್ಬೇಕಾಗಿತ್ತು ನಾನು. ಅವ್ನು ಅಡಿಯಾಗಿ ಮಾಡಿಕೊಟ್ರೆ ಮಾತ್ರ ಉಣ್ತಿದ್ದ. ನಿಮ್ಮ ಮಾವ ಇವತ್ತು ನನ್ನ ಹಿಂಗೆ ನಡ್ನೀರಲ್ಲಿ ಕೈ ಕೊಟ್ಬಿಟ್ಟು ಹಿಂಗೆ ಹೊಂಟು ಹೋದ್ನಲ್ಲವ, ಏನವ ಮಾಡೋದು, ಏನು ಮಾಡೋದು? ಇನ್ನು ಏನು ಮಾಡಿರತ್ತೆ, ಮುಗಿದು ಬಂದಿತ್ತು. ನಾವು ಸಾವು ಬರೋಕ್ಕಾಗಿಲ್ಲ ಕಣತ್ತೆ, ತಿರುಪ್ತಿಗೆ ಹೋಗಿದ್ವ, ಅಲ್ಲಿಗೆ ಸುದ್ದಿ ಬಂತು. ಬಂದ ತಕ್ಷಣ ಹೊಂಟ್ರುವೆ ನಾವು ಮಾವನ ಮಕ ನೋಡೋಕ್ಕಾಗ್ನಿವಲ್ಲ ಅಂತ ಒಸಿ ಬೇಜಾರಾಗ್ನಿಲ್ಲ ಕಣತ್ತೆ. 3 ದಿವಸ ಬೇಕಲ್ಲ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ, ಟ್ರೈನು ಸಿಗ್ದಾನೆ ಒಸಿ ಪರದಾಡ್ಕೊ ಬಂದಿಲ್ಲ ಕಣತ್ತೆ. ಅಯ್ಯೋ ಯಶೋದಿ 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 ಅಂತ ಒಸಿ ಆಸೆ ಮಾಡ್ತಿದ್ದಿಲ್ಲ ಕಣವ. ಈ ಸದ್ ಮಾರಿ ಹಬ್ಬದಲ್ಲಿ ಸಾರು ಕೊಟ್ಟು ಕಳ್ಸಿದಾರೆ ಬಾಡ್ನೆಸ್ರ, ಉಂಡ್ಬಿಟ್ಟು ಏನು ಇಷ್ಟು ಚೆನ್ನಾಗಿ ಮಾಡೋದಲ್ಲ, ಇಷ್ಟು ಚೆನ್ನಾಗಿ ಮಾಡೋದಲ್ಲ, ಒಳ್ಳೆ ವಾಗ್ತಾನ ಚೆನ್ನಾಗಿ ಕಲ್ತದೆ ಕಣಮಿ ಯಶೋದಿ, ಒಳ್ಳೆ ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ. ಆಮೇಲೆ ಜಯಣ್ಣ ಬಂದದೆ ಕಣ್ರಿ ಎಲ್ಲ ಒಸಿ ಖುಷಿ ಪಡ್ಲಿಲ್ಲ. ಕರ್ಸ್ಬೇಕು ಕಣಮಿ, ಕರ್ಸ್ಬಿಟ್ಟು ಏನಾರೇ ಮಾಡಿಕ್ಬೇಕು ಅಚ್ಚುಕಟ್ಟಾಗಿ. ಕರ್ಸ್ಬಿಡೋದ ಇಬ್ಬರು ಗಂಡು ಇರ್ತೀವಿ ಅಂತ ಅಂದ್ಬಿಟ್ಟು ಇವತ್ತು ಅವನೇ ಹೋಗಿ ಬೆಂಕಿ ಒಳಗೆ ಮನೆ ಕಂದ.
ಅವ್ವ ಸುಮ್ಕಿರು, ಇನ್ನೇನು ಮಾಡೋಕ್ಕಾಗಿಲ್ಲ ಕಣವ. ಮುಗಿದು ಬಂದಮೇಲೆ ಎಲ್ಲರೂ ಹೋಯ್ತಾರದೆಯ, ಯಾರು ಉಳಿಯಂಗಿಲ್ಲ, ಎಲ್ಲರೂ ಹೋಗೋದೇ, ಸುಮ್ಮನಿರವ. ತಲೆಗೆಡ್ಸ್ಕೊಬೇಡವ, ಅವರು ನಿಮ್ಮ ಮಗ ಸೊಸೆಯವರೆಲ್ಲ ಬಂದವ್ರೇವ.
ಬಂದವ್ರೆ ಕಣಪ್ಪ, ಬಂದವ್ರೆ. ಚೆನ್ನಾಗಿ ಮನೆ ಊಟಕ್ಕೆ ಏನು ಅಡುಗೆ ಮಾಡಿದಾರಂತೆ ಪಾಪ ಅಕ್ಕ ಎಲ್ಲರಿಗೂ ಅಡುಗೆ ಮಾಡೋಳ ಕಣಪ್ಪ, ಬಂದವ್ರಿಗೆಲ್ಲ ಊಟ ಇಕ್ತಾ ಕೂತವಳೆ. ಹೋಗ್ರವ ಯಶೋದಿ ಜಯಣ್ಣ, ಹೋಗಿ ಊಟ ಮಾಡ್ಕೊಬರಾಗಿ.
ಇಲ್ಲ ಇಲ್ಲ ಕತೆಯವ, ನಾವು ಬರಾಗ ಮಾಡ್ಕೊಬಂದು ನೀನು ಯತ್ನೆ ಮಾಡಕ್ಕೆ ಹೋಗ್ಬೇಡವ. ಅವ್ರನ್ನೇ ಮಗ ಸೊಸೆ ಒಳ್ಳೇದು ಮಾಡ್ಕೊಂಡು ಹೋಗು ಹೆಂಗೋ. ಎಲ್ಲಿ ಯಾವ ಏನು ಇಲ್ಲೇ ಇದ್ದಾರಂತೋ, ಮೈಸೂರಿಗೆ ಕರ್ಕೊ ಹೋದಾರಂತೋ.
ನಾನು ಎಲ್ಲೂ ಹೋಗಿಲ್ಲಪ್ಪ, ಎಲ್ಲೂ ಹೋಗಿಲ್ಲ. ಅವ ಶಾಸ್ತ್ರ ಕೇಳಕ್ ಹೋಗಿದ್ರ? ಇಲ್ಲ, ಈಗ ಹೋಯ್ತಾರೆ, ಅವ್ರನ್ನೇ ಕಳಿಸ್ತೀನಿ. ಆಮೇಲೆ ನಮ್ಮ ಭಾವ ಅದಲ್ಲ, ಎಲ್ಲ ಕಳಿಸ್ತೀನಿ. ಹ್ಞೂ ಕಳಿಸಿ, ಒಳ್ಳೆ ಕೇಳ್ರತೆ ಅಚ್ಚುಕಟ್ಟಾಗಿ ಕೇಳ್ರಿ, ನೋಡೋದ ಏನಂತ ಬಂದಿದ್ದು ಅಂದ್ಬಿಟ್ಟು ಕಳಿಸ್ತೀನಿ ಕಣವ, ಕಳಿಸ್ತೀನಿ, ಹೋಗಿ ಕೇಳ್ಕೊ ಬರಲಿ. ಏನು ಮಾಡಿಯವ, ಏನು ಮಾಡಿ ಮಗಳೇ? ಅಯ್ಯೋ ಹಂಗೆ ಬೌನ್ಸರ್ ಕಣವ, ಯಾರೇ ಬಂದ್ರು ಈಗ ನಿನ್ನ ಹಿಂಗೆ ಕುತ್ಕೊಳಕ್ ಬಿಡ್ತಿತ್ತಾ? ಅಯ್ಯೋ ಅದನ್ನೇ ಹೇಳ್ಕೊ ಬಂದೆ ನಮ್ಮ ಮನೆಯವ್ರಿಗೆ. ಅಯ್ಯೋ ಮಾವ ಯಾವಾಗ ಹೋದ್ರು ಅಷ್ಟು ಪ್ರೀತಿ ಮಾಡ್ತಿತ್ತಲ್ಲ ಅನ್ಕೊಂಡು ಅದನ್ನೇ ಹೇಳ್ಕೊ ಬಂದೆ ಕಣತೆ. ಏನು ಮಾಡಂಗಿಲ್ಲವ, ಅವರೇನೋ ಹೋಗಿ ಸೇರ್ಕಂದ್ರು. ಈಗ ನಂದಿರೋದು ನಂದಿರೋದು ಕಣವ. ಆಡೋದ್ ಮುಂಡೆ ಅವನಿಗಿಂತ ಮುಂದಾಗ ನಾನೇ ಹೊಂಟೋಗಿದ್ರೆ ಎಲ್ಲ ಸರಿಯಾಗಿರೋದು. ಏನು ಮಾಡಿಯೇ?
ಅದೇ ಕವಂಗಂದಿಯೇ, ಯಾಕೆ ಯಾರೂ ಇಲ್ವಾ? ನಾವೆಲ್ಲ ಇಲ್ವ ನೋಡ್ಕೊತೀವಿ, ಸುಮ್ಕಿರು.
ನೋಡ್ಕತ್ತೀರಿ ಅಪ್ಪ, ಏನೇ ಆದ್ರೂ ಗಂಡಿದ್ದಂಗೆ ಆದದಪ್ಪ. ಅಲ್ಲ ಕಣತೆ, ಇನ್ನು ಹೋಗಿರೋದು ತರಕಾದದತ್ತೆ, ಹೋಗಿದ್ದು ಓದಿದ್ ಲೆಕ್ಕವೆಯ. ಹಾಂ, ಇನ್ನೇನು ಮಾಡಂಗಿದ್ದದು?
ಏನೋ ಬಿಡವ, ನನ್ನ ಹಣೆ ಬರ ಇದ್ದಿದ್ದೆ ಇಷ್ಟು, ಇವನ್ ಜೊತೆ ಇರೋಕೆ ಅನ್ಕೊಂಡು ನಾನು ಬಂಗ ಹಾಕ್ಬೇಕು.
ಸುಮ್ಮನಿರಿ ಬಿತ್ತೇವ, ಈಗ ಧೈರ್ಯವಾಗಿರೋದು ಕಲೀರಿ ನೀವು. ಎಲ್ಲನೂ ನೀವು ಮನ್ಸಲ್ಲಿ ಮಡಿಕೊಂಡು ಯತ್ನೆ ಮಾಡ್ಕೊಂಡು ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಏನೂ ಹಾಕಿಲ್ಲ, ಏನೋ ಹೆಂಗೋ ಕೂರಂಗಿಲ್ಲ, ನಳ್ಳಿಲ್ಲ, ನಸುಗ್ನಿಲ್ಲ, ಪಟ್ನೆ ಜೀವ ಬಿಟ್ಟವ್ರೆ. ಅಂತೆ ಸವಿ ಯಾರಿಗೆ ಬಂದದು? ಅಚ್ಚುಕಟ್ಟಾಗಿ ಬಾಣೆ ಸುಂಡ್ಬಿಟ್ಟು ತಿನ್ಬಿಟ್ಟು ಮನೆಕೊಂದು ಆ ಥರ ಜೀವ ಬಿಟ್ಟವ್ರೆ ಅಂದರೆ ಅಂತೆ ಸವಿ ಯಾರಿಗೆ ಬಂದದು ಹೇಳಿ? ಸುಮ್ಮನಿರಿ, ಅಂತೆ ಸಾವನೆ ಕೇಳ್ಕೊಳ್ಳಿ ನೀವು, ಅಂತೆ ಸಾವನೆ ಬರ್ಲಿಕ್ಕನಪ್ಪ ನಮಗೆ ಅಂತ.
ಒಂದು ವಾರದಿಂದನೂ ಬಿತ್ತೆಮ್ಮ ಚೆನ್ನಾಗಿದ್ರು ಕಣ್ ಬಿತ್ತೇಮ್ಮ. ನನಗೂ ಒಂದು ವಾರದಿಂದ ಒಂದು ಅಡಿ ತುಟಿ ಮ್ಯಾಕ್ ಹೋದ್ರೆ ನಾನು ಒಂದು ಮಾತನ್ನು ಬೈನಿಲ್ಲ. ನಾನೇ ಗಿಂಜಾಡಿದ್ರು ಸುಮ್ಮನಿರಮಿ ಆಯಿತು ಸುಮ್ಮನಿರಮಿ ಅಂದ್ಕೊಂಡು ಬಂದರು ಹೊರತು ಏನು ಬೈನಿಲ್ಲ. ಒಂದು ವಾರದಿಂದ ಒಂದು ಮಾತನ್ನು ಅನ್ನಿಲ್ಲ ನನಗೆ. ಏನು ಮಾಡಿರವ, ಎಲ್ಲ ನನ್ನ ಅದೃಷ್ಟ, ನನ್ನ ಅದೃಷ್ಟ ಇದ್ದೆ ಇಷ್ಟ ಇದ್ದಿದ್ದೇನೋ, ಇನ್ನೇನು ಮಾಡೋಕ್ಕಾದದು?
ಅಯ್ಯೋ ಅತ್ತೆ, ಏನು ಮಾಡೋಕ್ಕಾಗಿಲ್ಲ, ಸುಮ್ಮನಿರತ್ತೆ, ಧೈರ್ಯವಾಗಿರತ್ತೆ. ನಾವೆಲ್ಲ ಇಲ್ವಾ? ಯಾಕೆ ತಲೆಗೆಡ್ಸ್ಕೊಂಡಿರಿ? ಸುಮ್ಮನಿರಿ, ತಲೆಗೆಡ್ಸ್ಕೊಳಕ್ಕೆ ಹೋಗಬೇಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.